ನಮಸ್ಕಾರ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಹಿರಿಯರೇ ಹಾಗೂ ಕಿರಿಯರೇ, ನಾನಿವತ್ತು ಗಾದೆ ಮಾತನ್ನು ಹೇಳುತ್ತಿದ್ದೇನೆ. ಒಂದು ಸುಳ್ಳು ಮುಚ್ಚೋಕೆ ಸಾವಿರ ಸುಳ್ಳು ಹೇಳಬೇಕು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ದುಷ್ಟರನ್ನು ಕಂಡು ದೂರ ಇರು. ಹದ ಇದ್ದಾಗ ಕದ ತೆಗೆಯೋರು. ಥೂ ಅಂದ್ರು ತಾ ಅಂತಾನ. ಆರು ಹಡದಾಕಿ ಮುಂದ ಮೂರು ಹಡದಾಕಿ ಸೋಗು ಮಾಡಿದ್ಲು. ತುಂಬಿದ ಕೊಡ ತುಳುಕುವುದಿಲ್ಲ. ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಹುಟ್ಟಿಸಿದ ದೇವರೆಂದು ಹುಲ್ಲು ಮೇಯಿಸಲಾರ. ಸಂತೋಷವೇ ಯೌವನ, ಚಿಂತೆಯೇ ಮುಪ್ಪು. ಇಲಿಯಾಗಿ ನೂರು ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ ಮೂರು ವರ್ಷ ಬಾಳುವುದು ಲೇಸು. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣಸಂಕಟ. ಸಾಲವೇ ಶೋಲ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಕೋಣದ ಮುಂದೆ ಕಿನ್ನರಿ ಬಾರಿಸಿದಂತೆ. ಧನ್ಯವಾದಗಳು ನನ್ನ ಚಾನಲ್ನ ನೋಡಿದ್ದಕ್ಕೆ, ಗಾದೆ ಮಾತನ್ನು ತಿಳ್ಕೊಂಡಿದ್ದಕ್ಕೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.